ಅಯ್ಯಪ್ಪ, ಇದೇ ಕಣೆ ಹೊಟ್ಟೆ ಕೊರ ಕೊರ ಅಂತ ಕೂತದಲ್ಲಪ್ಪ. ಅಯ್ಯೋ ಶಿವನೇ, ಇವಳೆ ಲೇ, ಇವಳೆ ಇವಳೆ ಲೇ, ಹೇಳೆ ಮ್ಯಾಕೆ ದೈತಿನ ತಿನ್ಬಿಟ್ಟು ಹೆಂಗ್ ಬಿದ್ದಳು ನೋಡು. ಹುಗುರ್ಗೆ ಅನಿಲ್ದನೆಯ. ಏಯ್ ಲೇ ಕಾಳಿ ಕಾಳಿ ಲೇ, ಹೇಳ ಇಲ್ಲಿ, ಎದ್ ನಡೀಲಿ ಒಂಚೂರ, ನಡೀಲಿ ಆಚ್ಕೋಗದ.
ಯಾಕೆ ಏನು ಶಿವನೇ ತೋರತ್ತಾಗೆ ಏನದ ಒಂಚೂರು ಮನೆ ಕೊಡಕ್ಕೂ ನಿಧನ ಕೊಡಕ್ಕೆ ನಮಗೆ.
ಅಯ್ ಹೇಳಿಲಿ ಹೇಳಲಿ, ಒಂಚೂರು ಇತ್ಲ ಕಡೆಗೆ ಹೋಗ್ಬೇಕು, ನಡೀಲಿ.
ಹೋಗ್ರಿ ಹೋಗ್ ನೀನ ಎದಿ. ಯಪ್ಪ, ಕುಕ್ಕುರ್ಸಂಗಾಯ್ತು ಕಂತ ಹೋಗತ್ತಾಗೆ. ಅಲ್ಲ, ಉಂಡ್ಬಿಟ್ಟು ಒಂಚೂರು ಮನೆ ಕಳಕು ನೆಮ್ಮದಿ ಕೊಡಕ್ಕಿಲ್ವಲ್ಲ.
ಏಯ್ ಎದ್ ನಡಿಲೇ, ಹೊಟ್ಟೆಲ್ಲ ಯಾಕೆ ಗುಡು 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 ಅಂತದೆ.
ಬಾಯಿ ಮುಚ್ಕೊಂಡು ಹೋಗು ನೀನು ಎದಿ. ಓ, ನಾನು ಏನಂದ್ರೆ ನಿನಗೆ ಮೀನ್ ಸಾರು ಹಿಡಿಯಕ್ಕಿಲ್ಲ, ಉಣ್ಬೇಡ ನೀವ ನಾನು ಒಳ ನನ್ನ ಜೀವ ತೆಗಿತೀಯಲ್ಲ ಮುಂಡೆ ಮಗನೇ. ಹೋಗು, ಇವತ್ತು ಬೇರೆ ಅಮಾವಾಸ್ಯೆ, ನಾನು ಬರಕಿಲ್ಲ ಕಣಪ್ಪ. ಆಮೇಲೆ ಸೋಕು ಪಾಕಾದ್ರೆ ಆಮೇಲೆ ಸಾಯನ ನಾನು. ಹೋಗು ಹೋಗು.
ನೋಡ್ಲೇಲಿ, ಅದೇನೇನೋ ಉರ್ಚ್ಕೊತ ಕೂತದೆ. ಕಾಳಿ, ನಿನ್ನ ಕಾಲ್ ಗಾರಿ ಬೀಳ್ತೀನಿ. ಲೇ ಬಲೆ ಬೈ ಎದ್ದಿ.
ಓ, ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಸುಮ್ಮನೆ ಎದ್ದೋಗು ನೀನು. ನಾನು ಏನಂದೆ ನಿನಗೆ? ಏನಂದೆ? ಒಳ್ಳೆ ಮಾತಲ್ಲಿ ನೀನು ಮೀನ್ ಹೆಸರು ಉಣ್ಬೇಡ ನೀನು, ಇವತ್ತು ಬೇರೆ ಅಮಾಸೆ ಸುಮ್ಕಿರು ಅಂದ್ರುವೆ ಕೆಟ್ಟ ಕಾಯ್ಕೊಂಡ್ ಕೂತಿದ್ದೆ ತಪ್ಲೆಯ ಉಣ್ಗಿನ್ಕೊಬಿಟ್ಟಾಳು, ಒಂದ್ ಕಡೆ ಜಾಸ್ತಿ ಹಾಕೊಂಡ್ ತಿನ್ಬಿಟ್ಟಾಳು ಅಂತ. ಈಗಕ್ಕೆ ಹೋಗಿ ಹೋಗು, ತಿನ್ನಕ್ ಗೊತ್ತಿತ್ತು ಎಲ್ಲ ಕಾಣಿಯ, ಹೋಗಿ ಎತ್ಬಿಟ್ಟು ಬರೋಗು. ನಾನು ಮಾತ್ರ ಬರಕಿಲ್ಲ.
ಲೇ ಹೇಳೆ ಕಾಳಿ, ಕಾಳಿ, ನಿನ್ನ ಕಾಲು ಕಟ್ಕೊತೀನಿ ಹೇಳೆ. ಲೇ ಆಯ್ತಲ್ಲ ಕಲೆ ನನಗೆ, ನಿಂದ ಅಮ್ಮಯ್ಯ ಕಲೆ. ಹೇಳೆ ಲೇ ಬಾ ಹೋಗದ, ಅರ್ಜೆಂಟ್ ಆಗ್ಬಿಟ್ರೆ ಕಲೆ. ಲೇ ಹೋಗಬಿಡ್ತೀನಿ ಲೇ.
ನೀನು ಇಲ್ಲೇ ಎತ್ಕೊಂಡ್ರೆ ನಾನು ಬರಕಿಲ್ಲ ಕಣಪ್ಪ. ಬೇಕಾದ್ರೆ ವಾತಾವರಣ ಗೆದ್ದಿ ಬಾಚಕದಲ್ಲಿ ನಾನು ಇಷ್ಟೊತ್ತಲ್ಲಿ ಬರಕಿಲ್ಲ ನಾನು. ಯಪ್ಪ, ಇವತ್ತು ಬರೀ ಅಮಾಸೆ, ತುಂಬ ಅಮಾಸೆ ದಿವಸ ನಾನು ಈಚೆ ಬಂದ್ಬಿಟ್ಟು ನನಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಆಮೇಲೆ ನನ್ನ ಮಗನಿಗೆ ಅದ್ದಿಕ್ಕು.
ನಾನು ಹೋದ್ರು ಹೋಗ್ಬೋದಾ?
ಅದು ನಿನ್ನಿಷ್ಟ ಕಣಪ್ಪ, ಇರೋದು ಬಿಡೋದು ನಿನ್ನಿಷ್ಟ, ಅದಕ್ಕೆ ನಾವೇನು ಮಾಡೋಕ್ಕಾಗದು?
ನೋಡು ನೋಡು ಹೆಂಗೆ ಮಾತಾಡ್ತೀಯ ಅಂತ. ಹೋದ್ರು ಹೋಗ್ಬೋದಲ್ವಿಲ್ಲ ನಾನು?
ಹ್ಞೂ, ಹೋದ್ರೆ ಹೋಗ್ಬೋದು, ಇದ್ರೆ ಇರ್ಬೋದು.
ಲೇ ಕಾಳಿ ಕಾಳಿ, ಲೇ ಕಾಳಿ. ಅಯ್ಯೋ, ಈ ತೊಡಗಾಲಿ ಈಗ ಏನಪ್ಪ ಕೇಳಿ ಬಂದಿರೋದು? ಆಲೆ ಮನೆ ಕಂಡು ಗೊರಕೆ ಹೊಡಿತಾ ಕುಂತವಳೆ. ಲೇ ಲೇ ಕಾಳಿ ಕಾಳಿ, ಲೇ ಎಳೆಲಿ ಎದಳಿಲಿ ಕಾಳಿ ಕಾಳಿ ಲೇ. ಅಯ್ಯಪ್ಪ ಯಪ್ಪ, ಅರ್ಜೆಂಟ್ ಆಯ್ತದೆ ತಡಿಲಿ. ಇವಳು ಕಾಯ್ಕೊಂಡು ಕೂತ್ಕೊಂಡ್ರೆ ಇಲ್ಲೇ ಹೋಗ್ಬಿಡ್ಬೇಕಾಯ್ತದೆ. ಅಯ್ಯೋ ಇವನ್ ಮೇಲೆ ಬಾರ ಹಾಕ್ಬಿಟ್ಟಗೆ ಹೋಗದ. ಅಯ್ಯೋ ಹೇಳುದು ಕಣಪ್ಪ ಕಾಳಿಗೆ, ಬೇಡ ಹೊಸ ಅಲ್ತು ತಿನ್ನು ಅಲ್ತು ತಿನ್ನು ಅಂತ. ನಾನು ಬರೀ ಕೇಳಿಲ್ಲ. ಇಲ್ಲಿ ನೋಡಿದ್ರೆ ಎದುರು ಕಾಯ್ತಾ ಕುಂತದಲ್ಲಪ್ಪ ತುಂಬ ತಮಾಸೆ. ಅಯ್ಯೋ ಶಿವನೇ, ಅದೇನಪ್ಪ ಹಂಗೆ ಬರ್ಚ್ಕೊಳೋದು?
ಏನ್ ಮರಿಯಣ್ಣ, ಚೆನ್ನಾಗಿದೀಯಾ?
ಯಾರು ಯಾರು ನೀವು?
ಅಯ್ಯೋ, ಸರಿ ನೋಡು.
ಇದೇನಿದು? ಅಯ್ಯಪ್ಪ, ದವಾ ದವಾ ದವಾ.
ಮರಿಯಣ್ಣ, ಏನಪ್ಪ ಹೆಂಗಿದಿ?
ಅಯ್ಯೋ ಯಾರಪ್ಪ ನೀನು? ಅಯ್ಯೋ ನಿನ್ನ ಕಾಲು ಕಟ್ಕೊತೀನಿ, ನಾನು ಏನು ಮಾಡ್ಬೇಡ.
ನನ್ನ ಹೆಡ್ತಿಗೆ ನಾನು ಒಬ್ಬನೇ ಗಂಡ ಕಣಪ್ಪ. ನನಗೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನನ್ನ ಹೆಡ್ತಿಗೆ ದಿಕ್ಕ್ಯಾರಪ್ಪ? ದಯಣ ದಯಣ, ನಿನ್ನ ಕಾಲು ಕಟ್ಕೊತೀನಿ ದಯಣ, ನನಗೆ ಏನು ಮಾಡ್ಬೇಡ. ಅಯ್ಯೋ ಅಯ್ಯೋ.
ಏನಣ್ಣ, ಏನಿಂದು ಊರೊಳಗೆ ಭಾಳ ಜಾಸ್ತಿ ಆಗೋಗೋದಲ್ಲ?
ಯಾವ್ದಪ್ಪ ಚುನಾವಣೆ ಪ್ರಚಾರವಾ? ಏನು ಮಾಡಿಯೇ? ಒಂದು ಸಾಯ ಹೊತ್ತಿಗೆ ಒಂದೇ ಒಂದ್ಸತಿ ಗೆದ್ಬಿಡ್ಬೇಕು ನಾ ಆಸೆ ಕಣಪ್ಪ. ಅನ್ನಕ್ಕೆ ತಾವ್ಯಾರು ಅಂತ ಗೊತ್ತಾಗ್ನಿವಲ್ಲ.
ಅದೇ ಕಣಪ್ಪ, ಈಗ ಒಂದು 25 ವರ್ಷದಿಂದ ಸತ್ತೋಗಿದ್ನಲ್ಲ, ಇವನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಬಿಳಿಯಣ್ಣ ಬಿಳಿಯಣ್ಣ.
ಹಾಂ, ಬಿಳಿಯಣ್ಣ ಅಂದ್ರೆ ಶಿವಮ್ಮಕ್ಕನ ಗಂಡ. ಓಹೋ, ಏನಪ್ಪ ಚೆನ್ನಾಗಿದೆಯಾ?
ಹ್ಞೂ ಹ್ಞೂ, ನಾನು ಚೆನ್ನಾಗಿವ್ನಿ. ಏನಪ್ಪ, ಏನು ಸಮಾಚಾರ? ನಾನು ಎರ್ತಿ ಕೊಟ್ಟು ಭಾಳ ಆಡ್ತಾ ಇದ್ದೀನಿ ಅವತಾರವಾ.
ಅಯ್ಯೋ ಬಿಳಿಯಣ್ಣ, ಇದೇನಣ್ಣ ಎಂಥ ಮಾತು ಅನ್ಬಿಟ್ಟಣ ನೀನು? ಎಂತ ಮಾತು ಹೇಳ್ಬಿಟ್ಟೆ ನೀನು? ಶಿವಮ್ಮಕ್ಕ ನನ್ನ ತಂಗಿ ಕಣಣ್ಣ, ಶಿವಮ್ಮಕ್ಕ ನನ್ನ ತಂಗಿ. ಅವಳು ಕೂಟ ನಾನು ಯಾವತ್ತೂ ಕೆಟ್ಟಂಗೆ ನೋಡ್ಕೊಂಡಿಲ್ಲ.
ಸುಳ್ಳು ಬೊಗಳು ಬೇಡ ನೀನು. ನೀನು ಅವತಾರ ಏನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನಾನು ಯಾವತ್ತೂ ನಾನು ಎರ್ತಿ ಗುಟ್ಲೆ ಇರ್ತೀನಿ. ಏನು ನೀನು ಬಾಳೆ ತೋಟದಲ್ಲಿ ನಾನು ಎರ್ತೀಯ? ಹಾಂ, ಕೈ ಹಿಡ್ಕೊಳಕ್ ಹೋಯ್ತಿದೆ, ಬಾ ತೋಟದ ಮನೆಗೆ ಅಂತ ಕರಿತಿದೆ. ಏ, ನಾನು ಇಲ್ಲ ಅನ್ಕೊಬಿಟ್ಟು ನೀನು ಹೆಂಗ್ ಬೇಕಾದ್ರೆ ಆಡ್ಬೋದು ಅನ್ಕೊಬಿಟ್ಟಿದ್ಯಾ? ಏನ್ ನಿಂದು ಊರೊಳಗೆ ಭಾಳ ಜಾಸ್ತಿ ಆಗ್ಬಿಟ್ಟದೆ. ಆಮೇಲೆ ಬುಂಡಕ್ಕನ್ ಕೈ ಹಿಡ್ಕೊಂಡು ಎಳೆಯಕ್ ಹೋಗಿದೆ. ಹಾ, ಸಾಯಂಕಾಲದಲ್ಲಿ ಯಾಕೆ ಬೇಕು ನಿನ್ಗಿದೆಲ್ಲವಾ? ಅದಕ್ಕೆ ನಿನ್ನ ತಗೊಂಡು ಹೋಗಕ್ಕೆ ಅಂತ ಬಂದಿರೋದು. ಏನಾದ್ರು ದುಷ್ಟರು ಇರಬಾರ್ದು. ಬಾ ಬಾ, ಬತ್ತಾರೀಗ.
ಅಯ್ಯೋ ಬಿಳಿಯಣ್ಣ ಬಿಳಿಯಣ್ಣ, ನಾನು ಸಂಸ್ಬಿಡೋಣ, ನಾನು ಸಂಸ್ಬಿಡು. ನನ್ನ ಹೆಡ್ತಿಗೆ ನಾನು ಒಬ್ಬನೇ ಕಣಣ್ಣ ಗಂಡ. ನನ್ನ ಹೆಡ್ತಿಗೆ ಯಾರಣ್ಣ ದಿಕ್ಕು? ನಾನು ಇಲ್ದವ್ರು ಅವಳು ಮನೇಲಿ ಇರಕ್ಕಿಲ್ಲ ಕಣಣ್ಣ.
ಇಲ್ಲ ಕತೆ, ನಡಿ ನಡಿ, ಎತ್ಬಿಡ್ತೀಗ ತೊಳ್ಕೊಂಡು. ಅದೆಲ್ಲ ಐಕಿಲ್ಲ ಕತೆ. ನೀನು ಎಂತ ದುರ್ಬುದ್ಧಿ ಕಲ್ತಿದಿ. ಆ ನೀನು ಇರ್ತೀನಿ, ನಿನ್ನ ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕೆ ಹೇಗೈತೆ ಇಲ್ಲ, ಬೇರೆ ಬೇರೆ ಮೇಲೆ ಕಣ್ಮುಡ್ಗಿಯಾ? ಆ ಮುಗಿತ್ ನಿನ್ ಕತೆ ಕಂದ್ಬಿಡಿ. ಇವತ್ತು ನಿನ್ನ ಕರ್ಕೊಂಡು ಹೋಗ್ಬೇಕು ಅಂತಾನೆ ಬಂದಿರೋದು. ಹ್ಞೂ.
ಬಿಳಿಯಣ್ಣ, ನಿಂದು ಆಮೆ ತಪ್ಪಾಯ್ತು ಕಣಪ್ಪ, ತಪ್ಪಾಯ್ತು. ಇನ್ಮೇಲೆ ಶಿವ ಮಗ್ನು ನನ್ನ ತಂಗಿನೇಯ. ನನ್ನ ಬುಡ್ಡಿ ಸುದ್ದಿಗೂ ನಾನು ಇನ್ನು ಒಯ್ಕಿಲ್ಲ. ನಾನು ಸಂಸ್ಬಿಡು, ಇದೊಂದು ಸತಿ ನೀನು ನನಗೆ ಪ್ರಾಣ ಭಿಕ್ಷೆ ಕೊಟ್ಬಿಡು. ನಿಂದು ಅಮ್ಮ ಯಾಕಂಡು ಬಿಳಿಯಣ್ಣ.
ನೋಡು, ಅದೆಲ್ಲ ಇಲ್ಲ, ನೀನು ಭಾಳ ದುಷ್ಟ ನೀನು, ನಿಮ್ಮ ಹತ್ರ ಇರಬಾರ್ದು. ಬಿಡ್ ಬಿಡು, ಮುಗಿಸ್ಕೊ ಕೆಲಸ ಹೋಗದ.
ಅಯ್ಯೋ ಬೇಡ ಕನ್ನಡ, ಬೇಡ ಬಿಳಿಯಣ್ಣ. ಇನ್ನೊಂದ್ಸತಿ ನಿನ್ನ ಹೇಳ್ತೀನಿ ಸುದ್ದಿ ನಾನು ಒಯ್ಕಿಲ್ಲ ಕನ್ನಡ. ನಾನು ಸಂಸ್ಬಿಡೋಣ. ನಾಳಿಕೆ ಹೋಗಿ ಕಾಲಿಗೆ ಬೀಳ್ತೀನಿ. ನಾಳಿಕೆ ಹೋಗಿ ತಪ್ಪಾಯ್ತು ಅಂದ್ಬಿಟ್ಟು ಕಾಲಿಗೆ ಬೀಳ್ತೀನಿ ನನ್ನ ತಂಗಿ ಅಂತ. ನನ್ನ ತಂಗಿ ನಾನು ಸಂಸ್ಬಿಡವ ಅಂತ ಕಾಲಿಗೆ ಬೀಳ್ತೀನಿ ಕಣ. ಬೇಕಾದ್ರೆ ಇನ್ನೊಂದ್ಸತಿ ಹಂಗೆ ಏನಾದ್ರು ನಾನು ಕೆಟ್ಕೊಂಡು ಮಡ್ಗಿದ್ರೆ ಬೇಕಾರೆ ನೀನು ಬಂದು ನನಗೆ ಎಳ್ಕೊಂಡು ಹೋಗೋದು ಅರದನ್ನೇ. ಇದೊಂದ್ಸತಿ ನನಗೆ ಅವಕಾಶ ಮಾಡ್ಕೊಡೋಣ. ಇದೊಂದ್ಸತಿ ಸಂಸಿ ನನಗೆ ಅವಕಾಶ ಮಾಡಿಕೊಡು, ನಿನ್ನ ಕಾಲು ಕಟ್ಕೊತೀನಿ.
ನೋಡು, ಇಷ್ಟೊಂದು ಬೇಡ್ಕತೆ ಇದೆ ಅಂದ್ಬಿಟ್ಟು ಇದೊಂದ್ ಸತಿಗೆ ಸಂಸಿವ್ನಿ. ಇನ್ನೊಂದ್ ಸತಿ ಏನಾರ ನೀನು ಯಾರ ಸುದ್ದಿಗಾರೆ, ಯಾವ ಹೆಣ್ಮಕ್ಳು ಸುದ್ದಿಗಾರೆ ಹೋದ್ರೆ ನಿನ್ನ ದರ ದರನೆ ಎಳ್ಕೊಂಡ್ ಹೊಂಟೋಯ್ತೀನಿ. ನಿನ್ನ ಮೆಟ್ರೆ ಮೇಲೆ ಕುತ್ಕೊಂಡು ನಿನ್ನ ಮೆಟ್ರೆ ಕುದಾಕ್ಬಿಡ್ತೀನಿ. ನಮ್ಮ ಜೊತೆ ಸೇರ್ಸ್ಕೊಬಿಡ್ತೀನಿ ನಿನ್ನ.
ಸರಿಯಾ? ನಾನು ಯಾವತ್ತುವೇ ನನ್ನ ಹೆಂಡತಿ ಇನ್ಗುಟ್ಲೆ ಇರ್ತೀನಿ. ನನಗೆ ಎಲ್ಲ ನೋಡ್ಕೊತಾ ಇರ್ತೀನಿ ಗೊತ್ತಾ ನಾನು. ನೀನು ಯಾರ್ಯಾರು ಕೂಟ ಅವತಾರ ಇರ್ತೀಯ ಅಂತ ಎಲ್ಲ ಗೊತ್ತು ನನಗೆ. ನಿನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ.
ಅಳು, ತಪ್ಪಾಯ್ತು ಕನ್ನಡ ಬಿಳಿಯಣ, ತಪ್ಪಾಯ್ತು. ಇನ್ನು ಅವಳು ಶಿವಮ್ಮಕ್ಕ ನನ್ನ ತಂಗಿ, ನನ್ನ ತಂಗಿ ಥರ ನಾನು ನೋಡ್ಕೊತೀನಿ. ಇನ್ನು ಯಾರ ಸುದ್ದಿಗೂ ಹೋಯ್ಕಿಲ್ಲ. ನನ್ನ ಪ್ರಾಣ ಉಳಿದ್ರು ಸಾಕಲ್ಬೇಡ. ನಿನ್ನ ಅಮ್ಮಯ್ಯ ಹೋಗೋಣ ಹೋಗು, ನಾನು ಇನ್ನು ಯಾರ ಸುದ್ದಿಗೂ ಹೋಯ್ಕಿಲ್ಲ. ಆಳಿಕೆ ಹೋಗಿ ನಾನು ಸಂಸು ಅಂತ ಕಾಲಿಗೆ ಬಿದ್ದು ಕೇಳ್ಕೊತೀನಿ, ಸರಿ ಅಣ್ಣ?
ಮೊದ್ಲ ಕೆಲಸ ಮಾಡು, ಸರಿಯಾ? ಇನ್ ಯಾರ ಸುದ್ದಿಗೆ ಹೋಗ್ಬಾರ್ದು. ಹಾ ಪಾಪ, ನನ್ನ ಹೆಂಡ್ತಿ ಎಷ್ಟು ಕಷ್ಟಪಟ್ಟಾಳು. ಅವಳು ಸುದ್ದಿಗೆ ಹೋದ್ರೆ ನೀನು ಸುಮ್ಮನೆ ಬಿಟ್ಟಾಳ? ನಾನು ಸುಮ್ಮನೆ ಬಿಟ್ಟನ ಹೇಳು? ನಿನಗೆ ಸರಿಯಾದ ಕೆಲಸನೇ ಮಾಡೋದು. ಓಲೆ ಅನ್ಬಿಟ್ಟಿದ್ದು ಒಂದ್ಸತಿ ಬಿಟ್ಟಿವ್ನಿ. ಇನ್ನು ಮೇಲೂ ನೀನು ಅವತಾರ ಗಿವತಾರ ಏನಾದ್ರು ತೋರ್ಸುರೆ ಹೆಂಗ್ ಮಾಡ್ಬೇಕು, ನಿನ್ಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನಮ್ಗೆ ಚಂದ ಗೊತ್ತು.
ತಪ್ಪಾಯ್ತು ಕನ್ನಡ, ತಪ್ಪಾಯ್ತು.
ಆಯ್ತಾ, ಕೊಡ್ನ ನೀರೇ?
ಅಯ್ಯೋ, ಈಗ ಬಂದಿದೀಯಲ್ಲೇ, ಯಾವುದು ದಯ್ಯ ಬಂದಿತ್ತು?
ಇನ್ನೇನು ಅಮಾಸೆ ದಯ್ಯ ಬರ್ದಾನೆ, ಇನ್ನೇನು? ಇನ್ನೇ ಹುಡುಗಿರ್ ಬಂದಾರ, ನೀನು ನೋಡ್ಲಿ ಅನ್ಬಿಟ್ಟು ಎತ್ಬಿಟ್ ಬಾ. ಎದ್ರ ಪುಕ್ಲ ನನ್ನ ಮಗ ನೀನು ಅಂತ ನಂಗೆ ಗೊತ್ತಿಲ್ವಾ? ಎದ್ರ ಕತಿ ಅನ್ಬಿಟ್ಟು ಎದ್ ಬಂದೆ ಅತ್ತಾಗೆ. ಹ್ಞೂ, ಎಷ್ಟು ಹೇಳಿದ್ರು ಕೇಳಿಲ್ಲ. ಮೀನ್ ಸಲ ಉಣ್ಬೇಡಕನ್ ಮರೆ ಅಂದ್ರುವೆ ಹೇಳಿದ ಮಾತು ಕೇಳ್ದಂಗೆ ಉಂಡ್ಬಿಟ್ಟು ತಿಪ್ಪೆ ಮೇಲೆ ಕುಂತಿದ್ಯಲ್ಲ ನೀನು. ಹಿಂಗ ಬುದ್ಧಿ ಕಲಿಯೋದು? ಹುಸಿ ಆ ತೋಟೆಗೆ ತಿನ್ಕೊಂಡು ತಿನ್ಕೊಂಡು ಉಣ್ಕೊಂಡು ಇರೋದ್ ಕಲಿಬೇಕು ನೀನು.
ಅಯ್ಯೋ, ಇನ್ಯಾವ ಕಾಲಕ್ಕೂ ಮೀನು ಹೆಸ್ರಲ್ಲಿ ಉಣ್ಣಕ್ಕೆ ಇಲ್ಲ ಕಂದ್ಬಿಡು. ಅಯ್ಯಪ್ಪ, ಚಳಿ ಜ್ವರ ಬಂದ್ಬಿಟ್ಟವೆ ಕಲೆ, ಚಳಿ ಜ್ವರ ಬಂದ್ಬಿಟ್ಟವೆ. ಇಲ್ಲಿಗೆ ಒಂದು ಚಮ್ ನೀರು ತತ್ತ ಇಲ್ಲಿ ತೊಳ್ಕೊಂಡು ಎದ್ದು ಬರ್ತೀನಿ.
ನಡಿ ಅದ್ದಿ, ಅಲ್ಲಿ ತೊಳ್ಕೊಳ್ವೆ ಮಗನೇ. ಏನತ್ತಾಗೆ ಕೂಕಂಡಲ್ಲ ಯಾಕೆ? ಯಾಕೆ ಎದ್ರಕಬಿಟ್ಟ? ದಕ್ಸತಿಲ್ದೋದ್ರು ಆಡ್ತೀಯ ನೀನು. ನಡಿ ನಡಿ.
ಸರಿ ಸರಿ, ನಡಿ ನಡಿ ಬರ್ತೀನಿ. ಏನೇನ್ರಪ್ಪ, ಹೆಂಗೋ ಇವತ್ತು ದೇವ್ರ ದಯ ಚೆನ್ನಾಗಿತ್ತು ನನ್ನ ಮೇಲೆ. ಇಲ್ಲ ಅಂದಿದ್ರೆ ದಯ್ಯ ನನ್ನ ಸುಮ್ಮನೆ ಬಿಡೋದ? ನಾಳಿಕೆ ಹೋಗಿ ಶಿವಮ್ಮಕ್ಕನ ಕಾಲಿಗೆ ಬಿದ್ಬಿಟ್ಟು ಸಮಾಪಣೆ ಕೇಳ್ಬಿಡ್ತೀನಿ. ಅಯ್ಯಪ್ಪ, ಇನ್ಯಾವತ್ತುವೆ ಅವ್ಳ ಸುದ್ದಿಗೆ ಮಾತ್ರ ಒಯ್ಕಿಲ್ಲ ಕಣಪ್ಪ. ಅವ್ವ ನೋಡಲಿ, ಬಿಳಿ ಅಣ್ಣ ಜೊತೆಲೇ ಇದ್ದಾನಂತೆ. ಆಮೇಲೆ ನಾನು ಸುಮ್ಮನೆ ಬಿಟ್ಟನ? ಅವ್ನು ಬಡ್ಡಿದ ಮೊದಲೇ ಹುಚ್ಚು ಬಡಿಯದ, ಬದುಕಿದಾಗಲೇ ಸರಿಯಿಲ್ಲ, ಇನ್ನು ಸತ್ತ ಮೇಲೆ ಹುಸಿ ಕೆಟ್ಟವನದನ. ಹೆಂಗೋ ಸದ್ಯಕ್ಕೆ ಬಿಟ್ಬಿಟ್ಟು ಹೋಗಿದೆ ನನ್ನ ಅದೃಷ್ಟ. ಹೋಯ್ತೀನಿ ನಾಳೆಗೆ ಮೊದಲೇ ಹೋಗಿ ಅವ ಅಕ್ಕನ ಕಾಲಿಗೆ ಬಿದ್ದಿದ್ದು ಸಮಾಪಣೆ ಕೇಳ್ಬಿಡ್ತೀನಿ. ಯಾಕೆ ಬೇಕು ಈ ವಯಸ್ಸಲ್ಲಿ ಅಲ್ವಾ? ಸರಿ ಮತ್ತೆ ಬರನ್ರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ ಮತ್ತೆ, ನಮಸ್ಕಾರ.